Please listen this words. ದಯವಿಟ್ಟು ಕೇಳಿಸ್ಕೊಳ್ರಿ ವಾಕ್ಯವನ್ನು. ಯಾಕೆ ನಮ್ಮ ಕುಟುಂಬ ಬ್ಲೆಸ್ ಆಗಿಲ್ಲ? ಯಾಕೆ ನಮ್ಮ ಕುಟುಂಬದಲ್ಲಿ ಪ್ರಾಸ್ಪರಿಟಿ ಇಲ್ಲ? ಯಾಕೆ ನಮ್ಮ ಕುಟುಂಬದಲ್ಲಿ ಆರೋಗ್ಯ ಇಲ್ಲ? ಯಾಕೆಂದರೆ ನಾವು ಸಂತೋಷ ಇಲ್ಲ. ನೀವು ಯಾವಾಗ ಸಂತೋಷವಾಗಿರ್ತೀರೋ ಆಟೋಮೆಟಿಕ್ ಆಗಿ ನಿಮ್ಮೆಲ್ಲ ಆರ್ಗನ್ಸು ಹ್ಯಾಪಿಯಾಗಿರ್ತವೆ. ನೀವು ಯಾವಾಗ ಮಖ ಗಂಟಾಕೊಂಡಿದ್ರೆ, ಯಾವಾಗ ಗುರು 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 ಅಂತ ಇದ್ರೆ ನಿಮ್ಮೆಲ್ಲ ಅಂಗಗಳು ಗುರು ಗುರು ಅಂತವೆ. ಇವತ್ತು ಅನೇಕ ಕುಟುಂಬಗಳಲ್ಲಿ ಏನಿಲ್ಲ, ಸಂತೋಷ ಇಲ್ಲ. ಅವ್ರಿಗೇನಂದ್ರೆ ಮಖ ಹಂಗೆ ಗಂಟಾಕೊಂಡಿದ್ರೆ ಎಲ್ಲ ಬಂದ್ಬಿಡ್ತದೆ ನೆನ್ಸ್ಕೊಂತಾರೆ. ಆದರೆ ಬೈಬಲ್ ಹೇಳ್ತಾರೆ, ನೀವು ಯಾವಾಗ ಸಂತೋಷವಾಗಿರ್ತೀರೋ, ಯಾವಾಗ ನೀವು ಸಂತೋಷವಾಗಿರ್ತೀರೋ, ಏನು ಸಂತೋಷ? ಮನೆಯಲ್ಲಿ ಏನೂ ಇಲ್ಲ, ಕಾರ್ ಇಲ್ಲ, ಮನೆ ಇಲ್ಲ, ಅದಿಲ್ಲ ಇದಿಲ್ಲ ಅಂತ ಅದಕ್ಕೆ ನೀವು ದುಃಖ ಪಡ್ತೀರಾ, ವ್ಯಥೆ ಪಡ್ತೀರಾ. ಏನಿಲ್ಲ ಅಂದ್ರೂ ಕೂಡ ನಾನು ಕ್ರಿಸ್ತನನ್ನು ನಂಬಿದ್ದೇನೆ, ಕ್ರಿಸ್ತನ್ ನನ್ನೊಳಗಿದ್ದಾನೆ ಎಂಬುದಾಗಿ ನೀನು ಸಂತೋಷವಾಗಿ ಇರೋದಾದರೆ ಪರಲೋಕ ನೀನು ನೋಡಿ ಸಂತೋಷಪಟ್ಟು ನಿನಗೆ ಬೇಕಾದ ಎಲ್ಲವನ್ನ ಆ ಪರಲೋಕ ನಿನಗಾಗಿ ಮಾಡ್ತಿದ್ದೆ. ಯಾವತ್ತೂ ಕೂಡ ಪ್ರಿಯರೇ ಸಂತೋಷವಾಗಿರೋದು ಕಲೀರಿ. ಯಾಕಂದ್ರೆ ಬೈಬಲ್ ಅದನ್ನು ಹೇಳ್ತಿದೆ. ಅದು ಸಂತೋಷದ ಬಗ್ಗೆ ಕೆಲವು ವಿಷಯ ವಿಚ ವಿಚಾರಗಳನ್ನ ನಿಮ್ಮೊಂದಿಗೆ ಮಾತಾಡಕ್ಕೆ ಹಂಚ್ಕೊಳ್ಳೋಕ್ಕಾಗಿ ನಾನು ಬಂದಿದ್ದೇನೆ. ತಗೊಳ್ರಿ. ಫಿಲಿಪ್ಪ ಫಿಲಿಪ್ಪದವರು ಬರೆದ ಪತ್ರಿಕೆ ಮೂರನೇ ಅಧ್ಯಾಯ ಒಂದನೇ ವಚನ ಓದೋಣ. Philippians chapter three verses one. ಇವತ್ತು ಎಷ್ಟು ದುಡ್ಡು ಬಂದರೂ ಕೆಲವರು ಸಂತೋಷನೇ ಇಲ್ಲ. ಕ್ರಿಸ್ತನಲ್ಲಿರುವ ನಾವು ಹೇಗಿರಬೇಕು, ನಮ್ಮ ಕ್ವಾಲಿಟೀಸ್ ಹೇಗಿರಬೇಕು, ನಮ್ಮ ನಡತೆಗಳು ಹೇಗಿರಬೇಕಂತ ಬೈಬಲ್ ಇವತ್ತು ರಾತ್ರಿ ಹೇಳ್ತಿದೆ. ಅದನ್ನು ಇವತ್ತು ಫಾಲೋ ಮಾಡೋಕೆ ಶುರು ಮಾಡ್ರಿ. ನೀವು ಇರೋದ್ರಲ್ಲಿ ಸಂತೋಷವಾಗಿರಿ ಪ್ರಿಯ ದೇವ ಮಕ್ಕಳೇ, ನಿಮ್ಮ ಲೈಫು ಹೆಂಗಿರ್ತದೆ ನೋಡಿ ಯೇಸುವಿನ ನಾಮದಲ್ಲಿ.
ಕಡೆಯ ಮಾತೇನೆಂದರೆ, ನನ್ನ ಸಹೋದರರೇ, ಕರ್ತನಲ್ಲಿ ಸಂತೋಷ ಪಡಿರಿ.
ಕಡೆಯ ಮಾತೇನೆಂದರೆ, ನನ್ನ ಸಹೋದರರೇ, ಯಾರಲ್ಲಿ ಸಂತೋಷ ಪಡಬೇಕು ನಾವು?
ಕರ್ತನಲ್ಲಿ ಸಂತೋಷ ಪಡಿರಿ.
ಕರ್ತ. ಯಾಕೆ ಕರ್ತನಲ್ಲಿ? ಕರ್ತನು ನಮ್ಮನ್ನ, ಪಾಪಿಗಳಾದ ನಮ್ಮನ್ನ ಏನ್ ಮಾಡಿದ್ದಾರೆ? ದೇವರ ಮಕ್ಕಳನ್ನಾಗಿ ಮಾಡಿದ್ದಾರೆ. ಅದಕ್ಕಾಗಿ ನೀವು ಸಂತೋಷ ಪಡ್ಬೇಕಂತೆ. ನನ್ನ ಕಾರಿಲ್ಲ, ಮನೆ ಇಲ್ಲ, ಅದಿಲ್ಲ, ಇದಿಲ್ಲ, ಫಸ್ಟ್ ಕ್ರಿಸ್ತನಲ್ಲಿ ಸಂತೋಷ ಪಡ್ರಿ. ಇವತ್ತು ಕ್ರೈಸ್ತರು ಕ್ರಿಸ್ತನನ್ನು ಕ್ರಿಸ್ತನನ್ನು ಕಾಪಾಡಿದ್ದಾನೆ, ನನ್ನ ನೀತಿಯೊಂದನ್ನು ಮಾಡಿದ್ದಾನೆ, ನನ್ನ ಪರಿಶುದ್ಧನಾಗಿ ಮಾಡಿದ್ದಾನೆ ಎಂಬುದಾಗಿ ಸಂತೋಷಪಟ್ಟು ಅವನು ದೇವರನ್ನ ಪ್ರಾರ್ಥಿಸುವಾಗ ಉಳಿದಿದ್ದು ಎಲ್ಲವೂ ಕೂಡ ಪ್ಯಾಕೇಜ್ ಅವನಿಂದ ಬರ್ತಿದೆ. ಪ್ರಿಯ ದೇವ ಮಕ್ಕಳೇ, ಇವನು ಮೊದಲು ಏಕ್ದಮ್ ಅದನ್ನೇ ನೋಡೋದ್ರಿಂದ ಅದೇನೂ ಬರೋದಿಲ್ಲ, ಇನ್ನು ದರಿದ್ರನೇ ಜಾಸ್ತಿ ಆಗ್ತಿದೆ. ಯಾಕಂದ್ರೆ ಮೊದಲು ಕ್ರಿಸ್ತನ್ ಯಾರೆಂಬ ಅರಿವು ನಮ್ಗೆ ಬರ್ಬೇಕು. ಅದಕ್ಕೆ ಪೌಲ ಹೇಳ್ತಾನೆ ಏನಂತೆ, ಓದಿ ಇನ್ನೊಂದ್ಸಲಿ ಓದಿ ವಾಕ್ಯವನ್ನ.
ಕಡೆಯ ಮಾತೇನೆಂದರೆ, ನನ್ನ ಸಹೋದರರೇ, ಕರ್ತನಲ್ಲಿ ಸಂತೋಷ ಪಡಿರಿ.
ಕಡೆಯ ಮಾತೇನೆಂದರೆ, ನನ್ನ ಸಹೋದರರೇ, ಯಾರಲ್ಲಿ ಸಂತೋಷಿಸ್ಬೇಕು ನಾವು?
ಕರ್ತನಲ್ಲಿ ಸಂತೋಷ.
ಕರ್ತನಲ್ಲಿ ಸಂತೋಷಿಸ್ಬೇಕಂತ. ನಾನು ಕ್ರಿಸ್ತನ ವಿಷಯದಲ್ಲಿ ನೀವು ಇರುವಾಗ ಕ್ರಿಸ್ತನು ನಮ್ಮನ್ನು ಏನು ಮಾಡಿದ್ದೇನೆ ಎಂಬುದಾಗಿ ನೀವು ತಿಳ್ಕೊಂಡು ಅದನ್ನು ಧ್ಯಾನಿಸ್ಕೊಂಡು ಸಂತೋಷ ಪಡುವಾಗ ನೀವು ಬಹಳ ಬ್ಲೆಸ್ ಆಗ್ತೀರಾ. ಆದರೆ ಅಕ್ಕಪಕ್ಕದಲ್ಲಿ ಕೆಲವರು ಇದ್ದಾರೆ, ಅವ್ರನ್ನ ಪೌಲ ಏನು ಹೇಳ್ತಾನೆ ಗೊತ್ತಾ? ಈ ನೆಗೆಟಿವ್ ಮಾತುಗಳನ್ನ ಈ ನೆಗೆಟಿವ್ ಮಾತುಗಳನ್ನ ತಗೊಂಡ್ಬರ್ತಾರೆ ನೋಡಿ.
ಆ ನಾಯಿಗಳಿಗೆ
ಹಾ, ಕ್ರಿಸ್ತನನ್ನು ಹಿಂಗೆ ಆರಾಧನೆ ಮಾಡಬೇಕು, ಕ್ರಿಸ್ತನ ಹಿಂಗೆ ಆರಾಧನೆ ಮಾಡ್ಬೇಕಂತ ತಪ್ಪು ತಪ್ಪಾಗಿ ಬೋಧಿಸ್ತಾರೆ ನೋಡಿ. ಅಂಥವ್ರನ್ನ ಪೌಲ ಏನು ಕರೀತಾನೆ ಗೊತ್ತಾ? ನೋಡಿ ಏನು ಕರೀತಾನೆ, ನೀವೇ ಕೇಳಿಸ್ಕೊಡ್ರಿ.
ಆ ನಾಯಿಗಳಿಗೆ ಎಚ್ಚರಿಕೆಯಾಗಿರಿ.
ಆ ನಾಯಿಗಳಿಗೆ ನೋಡಿ, ನಾಯಿ ಏನು ಕರೆದ್ಬಿಟ್ರು, ಕ್ರಿಸ್ತನನ್ನ ತಪ್ಪಾದ ರೀತಿಯಲ್ಲಿ ಬೋಧಿಸ್ತಾ ನೋಡಿ, ತಪ್ಪಾದ ರೀತಿಯಲ್ಲಿ ಮಾ ಮಾತಾಡ್ತಾ ನೋಡಿ. ಅದು ಅವರು ಅವತ್ತಿನ ಯಹೂದ್ಯರನ್ನ ಬೈತಾ ಇದ್ದಾನೆ, ನಾಯಿ ಅಂತ ಬೈತಾ ಇದ್ದಾನೆ.
ಅವತ್ತಿನ ಒಂದು ಬೋಧಕರು ಇರ್ಬೋದು, ಜನಗಳನ್ನ ತಪ್ಪಾದ ರೀತಿಯಲ್ಲಿ. ಇವಾಗ ನೋಡಿ, ಇವತ್ತು ಇವತ್ತೆಲ್ಲ ಹಿಂಗೆ ಹೇಳ್ತಾರೆ, ನೀನು ಮೊಣಕಾಲು ಹಾಕಬೇಕು, ನೀನು ಮೊಣಕಾಲೆಲ್ಲ ಕಪ್ಪಗಾಗಬೇಕು. ಇದೆಲ್ಲ ಕ್ರಿಸ್ತನಿಗೆ ಎಗ್ನೆಸ್ಟ್ ಆದ ಮಾತುಗಳು. ಕ್ರಿಸ್ತನ್ ಎಲ್ಲೂ ಹೇಳಿಲ್ಲ ನಿಮ್ಮ ಕಾಲು ಮೊಣಕಾಲು ಕಪ್ಪಗಾಗಬೇಕು, ನೀವು ನೀವು ಫಾಸ್ಟಿಂಗ್ ಮಾಡಬೇಕು, ಆಗ ಮಾತ್ರ ನಿಮ್ಮ ಪ್ರಾರ್ಥನೆ ಕೇಳ್ತಾನೆ. ದೇವರು ಎಲ್ಲೂ ಹೇಳಿಲ್ಲ. ನೀ ಎಲ್ಲಿ ಕುತ್ಕೊಂಡಿರ್ತೀಯ ಅಲ್ಲಿ ಅಪ್ಪ ಅನ್ನ ಕರೆದ್ರೆ ಆ ಅಪ್ಪ ನಿನಗಾಗಿ ಇಪ್ಪತ್ನಾಲ್ಕು ಅವರು ಪ್ರೇಯರ್ ಮಾಡ್ತಾ ಇದ್ದಾರೆ. ನೀವು ಅದನ್ನು ರಿಸೀವ್ ಮಾಡ್ಕೊಳ್ಬೇಕು ಯೇಸು ನಾಮದಲ್ಲಿ. Receive that in the name of Jesus. Please listen this words. ದಯವಿಟ್ಟು ಕೇಳಿಸ್ಕೊಳ್ರಿ ವಾಕ್ಯವನ್ನು. ಯಾಕೆ ನಮ್ಮ ಕುಟುಂಬ ಬ್ಲೆಸ್ ಆಗಿಲ್ಲ? ಯಾಕೆ ನಮ್ಮ ಕುಟುಂಬದಲ್ಲಿ ಪ್ರಾಸ್ಪರಿಟಿ ಇಲ್ಲ? ಯಾಕೆ ನಮ್ಮ ಕುಟುಂಬದಲ್ಲಿ ಆರೋಗ್ಯ ಇಲ್ಲ? ಯಾಕೆಂದರೆ ನಾವು ಸಂತೋಷ ಇಲ್ಲ. ನೀವು ಯಾವಾಗ ಸಂತೋಷವಾಗಿರ್ತೀರೋ ಆಟೋಮೆಟಿಕ್ ಆಗಿ ನಿಮ್ಮೆಲ್ಲ ಆರ್ಗನ್ಸು ಹ್ಯಾಪಿಯಾಗಿರ್ತವೆ. ನೀವು ಯಾವಾಗ ಮಖ ಗಂಟಾಕೊಂಡಿದ್ರೆ, ಯಾವಾಗ ಗುರು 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 ಅಂತ ಇದ್ರೆ ನಿಮ್ಮೆಲ್ಲ ಅಂಗಗಳು ಗುರು ಗುರು ಅಂತವೆ. ಕಿಡ್ನಿನ ಗುರ್ರು ಅಂತಿದೆ, ಲಿವರು ಗುರ್ರು ಅಂತಿದೆ, ಎಲ್ಲನೂ ಗುರ್ರು ಅಂತಿದೆ. ಆ ಡಾಕ್ಟರ್ ಹೇಳ್ತಾರೆ, ನಿನ್ನ ಕಿಡ್ನಿಗೇನೋ ಸಮಸ್ಯೆ ಇದೆ, ನಿನ್ನ ಲಿವರ್ಗೇನೋ ಸಮಸ್ಯೆ ಇದೆ, ನಿನ್ನ ಇದಕ್ಕೇನೋ ಸಮಸ್ಯೆ ಇದೆ. ಯಾಕೆ ಹೇಳಿ? ನೀನು ಗುರ್ರು ಅಂತಿದ್ಯಾ, ನೀನು ಗುರ್ರು ಅಂತಿರೋದನ್ನ ಇಡೀ ಶರೀರ ಗುರ್ರು ಅಂತ ಇರ್ತದೆ. ನೀನು ಸಂತೋಷವಾಗಿದ್ದು ನೋಡು. ಬ ಜ್ಞಾನೋಕ್ತಿಗಳ ಪುಸ್ತಕ ಹೇಳ್ತಿದೆ, ಹಾಂ, ಹರ್ಷ ಹರ್ಷ ಹೃದಯವು ಒಳ್ಳೆಯ ಔಷಧ ಅಂತೆ. ನಿನಗೇನಿದೆಯೋ ಅದರಲ್ಲಿ ತೃಪ್ತಿ ಆಗಿರು. ಎಸ್, ಇವತ್ತೆಲ್ಲ ನಾಳೆ ನನ್ನ ದೇವರು ನಾನು ಕೊಡ್ತೇನೆ ಎಂಬುದಕ್ಕೆ ವಾಗ್ದಾನಗಳನ್ನು ಮಾತನಾಡು. ನಾನು ಹೇಳ್ತೀನಿ ನೋಡಿ, ನಿಮ್ಮ ಜೀವಿತ ಸೂಪರ್ ಆಗಿರ್ತದೆ. ಪ್ರೇರೆ, ನಾನು ಪ್ರಾರಂಭದ ದಿನಗಳಲ್ಲಿ ಯೇಸು ಸ್ವಾಮಿಯನ್ನು ನಂಬು ನಾ ನಂಬು ನಾ ನಂಬಿದ ದಿನಗಳಲ್ಲಿ ನಾನು ಬಂದ್ಬಿಟ್ಟು ನಾನು ನಾನು ಬಂದ್ಬಿಟ್ಟು ಯೇಸು ಕ್ರಿಸ್ತನ ನಾನು ಒಂದು ಇಪ್ಪತ್ತೈದು ಇಪ್ಪತ್ತಾರು ವಯಸ್ಸಲ್ಲಿ ನಾನು ನಂಬಿದ್ದು, ಇಪ್ಪತ್ತೈದು ಇಪ್ಪತ್ತಾರು ವಯಸ್ಸಲ್ಲಿ ನಾನು ನಂಬಿದ್ದು. ಅದಕ್ಕೆ ಮುಂಚೆ ಲಕ್ಷಾಂತರ ರೂಪಾಯಿ ಹಣವನ್ನು ಕಳ್ಕೊಂಡು ಜೈಲು ಜೈಲಿಗೆಲ್ಲ ಹೋಗಿ, ಪಾಪದ ಜೀವಿತ, ಜೈಲಿಗೆಲ್ಲ ಹೋಗಿ ನಾವು ಹೊರಗಡೆ ಬಂದು ಯಾರೋ ನನಗೆ ಯೇಸು ಕ್ರಿಸ್ತನ ಪರಿಚಯ ಮಾಡಿ ಯೇಸು ಕ್ರಿಸ್ತನ ನಂಬಿದ ಮೇಲೆ ನನಗೆ ಎಷ್ಟು ಗೊತ್ತಾ ಸಂಬಳ? ಕೇವಲ ಸಾವಿರದ ಆರುನೂರ ಐವತ್ತು ರೂಪಾಯಿ ಅಷ್ಟೇ. ಹಾಗಾದರೆ ಕೇವಲ ಸಾವಿರದ ಆರುನೂರ ಐವತ್ತು ರೂಪಾಯಿ ಕೊಂಡು ಏನು ಮಾಡೋದು ಯೋಚನೆ ಮಾಡಿ, ಏನು ಮಾಡೋದು ಯೋಚನೆ ಮಾಡಿ, ನೀವೇ ಹೇಳ್ರಿ. ಆದರೆ ನನಗೇನು ಸಂತೋಷ ಅಂದರೆ ನಾನು ಕ್ರಿಸ್ತನನ್ನ ಕಂಡುಕೊಂಡೆ. ಲಕ್ಷಾಂತರ ರೂಪಾಯಿ ಹಣ ಇರುವಾಗ ಕ್ರಿಸ್ತನ ನಂಗೆ ಗೊತ್ತಿರಲಿಲ್ಲ, ಕ್ರಿಸ್ತನ್ ಗೊತ್ತಿಲ್ಲ, ಬರೇ ಬಾರು, ಎಣ್ಣೆ, ಸಾರಾಯಿ, ಫ್ರೆಂಡ್ಸು ಇಷ್ಟೇ. ಆದರೆ ಕ್ರಿಸ್ತನನ್ನ ನಂಬಿದ ಮೇಲೆ ಅವಾಗ ಏನು ಸಂತೋಷ ಅಂದರೆ, ಅವಾಗ ನನಗೆ ಪ್ರಾರಂಭದ ದಿನಗಳು ವಾಕ್ಯ ಹೇಳೋಕ್ಕೂ ಗೊತ್ತಿಲ್ಲ ನನಗೆ. ಮನೆ ಮನೆಗೆ ಹೋಗಿ ಪ್ರೇಯರ್ ಮಾಡ್ತಾ ಇದ್ದೆ, ಮನೆ ಮನೆಗೆ ಹೋಗಿ ಪ್ರೇಯರ್ ಮಾಡ್ತಾ ಇದ್ದೆ. ಮನೆಯಲ್ಲಿ ಕೆಲವು ಬಾರಿ ಯಾರಿದ್ರೂ ಮರ್ತೋಗ್ಬಿಟ್ಟು ರಾತ್ರಿ ಹತ್ತು ಗಂಟೆಗೆ ಹನ್ನೊಂದು ಗಂಟೆಗೆಲ್ಲ ಬರ್ತಾ ಇದ್ದೆ. ಅಷ್ಟು ಸಂತೋಷ. ಒಬ್ಬರು ಮನೆಗೆ ಹೋಗಿ ಸುವಾರ್ತೆ ಹೇಳ್ಬಿಟ್ಟು ಬರುವಾಗ ಸಂತೋಷ, ಏನೋ ನನಗೆ ಕೋಟಿ ರೂಪಾಯಿ ಮನೇಲಿರೋ ಥರ. ಆ ಸಂತೋಷನ ಇವತ್ತು ನನ್ನನ್ನು ಒಂದು ಆಶೀರ್ವಾದದ ನಿಧಿಯಾಗಿಟ್ಟಿದೆ ಪ್ರಿಯ ದೇವ ಮಕ್ಕಳೇ. ಇವತ್ತು ಎಷ್ಟು ಜನ ಕ್ರಿಸ್ತನಲ್ಲಿ ಸಂತೋಷ ಪಡ್ತಾ ಇದ್ದೀರಾ? ಕ್ರಿಸ್ತನ ಸ್ಯಾಲ್ವೇಷನಲ್ಲಿ, ಕ್ರಿಸ್ತನ ರಕ್ಷಣೆಯಲ್ಲಿ ಎಷ್ಟು ಜನ ಸಂತೋಷ ಪಡ್ತಾ ಇದ್ದೀರಾ? ಸಂತೋಷ ಪಟ್ಟು ನೋಡಿ, ನನ್ನ ಹೆಸರು ಪರಲೋಕದಲ್ಲಿ ಬರೆದಿದೆ ಎಂಬುದಾಗಿ ಸಂತೋಷ ಪಡಕ್ಕೆ ನೀವು ಶುರು ಮಾಡ್ತೀರಾ? ನೋಡ್ರಿ, ಬೈಬಲ್ ಹೇಳ್ತಿದೆ, ಲೂಕನ ಬರೆದ ಶುಭ ಸಂದೇಶ ಹತ್ತನೇ ಅಧ್ಯಾಯ ಇಪ್ಪತ್ತನೇ ವಚನ ಹೇಳಿದೆ ನೋಡಿ. ಹಾ, ಯಾವುದಕ್ಕೆ ಸಂತೋಷ ಪಡ್ಬೇಕಂತ ನಾವು? ಇವತ್ತು ಸಂತೋಷನೇ ಇಲ್ಲ ನಮಗೆ. ಕಾರಿಲ್ಲ ಅಂತ ಸಂತೋಷ ಇಲ್ಲ, ಒಳ್ಳೆ ಮನೆ ಇಲ್ಲ ಅಂತ ಸಂತೋಷ ಇಲ್ಲ. ಒಳ್ಳೆ ಕಾರ್ ತಗೊಂಡ್ಬಿಟ್ರೆ ಅವ್ರು ನೋಡಿದ್ರೆ, ಅವ್ರು ನೋಡಿಬಿಟ್ಟು ಮನೆಗೆ ಬಂದರೆ ನಮಗೆ ಒಂಥರ ಕೂತ್ಕೊಳೋದು, ಯಾಕಪ್ಪ ಬೇಜಾರಾಗಿದೆ, ಯಾಕೆ ಮೂರನೇ ಮನೆ ಕಾರ್ ತಗೊಂಡ್ಬಿಟ್ಟಿದ್ದಾನೆ.
ಅಯ್ಯೋ ದೇವ್ರೇ, ಮೂರನೇ ಮನೆಯವನು ಕಾರ್ ತಗೊಂಡಿರ್ಬೋದು. ಬೈಬಲ್ ಹೇಳ್ತೀನಿ, ನಿನ್ನ ಹೆಸರನ್ನ ದೇವ್ರು ಎಲ್ಲಿ ಬರ್ತಿಕ್ಕಿದಾರಂತೆ? ಪರಲೋಕದಲ್ಲೇ ಬರ್ದಿಟ್ಟಿದ್ದಾರಂತೆ. ಅದಕ್ಕೆ ಡೈಲಿ ನೀನು ಸಂತೋಷ ಪಡಬೇಕು. ನೀನು ಆಗ ಸಂತೋಷ ಪಡೋದಾದ್ರೆ ಪರಲೋಕವೇ ನಿನಗಾಗಿ ಕೆಲಸ ಮಾಡೋಕೆ ಶುರು ಮಾಡ್ತೈತೆ. ನೀನು ನೀವು ಕ್ರಿಸ್ತನಲ್ಲಿ ಸಂತೋಷ ಪಡೋಕೆ ಶುರು ಮಾಡ್ರಿ. ಓದಮ್ಮ ವಾಕ್ಯ, ಲೂಕ ಲೂಕನ ಶುಭ ಸಂದೇಶ ಹತ್ತನೇ ಅಧ್ಯಾಯ ಇಪ್ಪತ್ತನೇ ವಚನ.
ದೆವ್ವಗಳು ಹತ್ತು ಇಪ್ಪತ್ತು ಇಪ್ಪತ್ತು ಆದರೂ ದೆವ್ವಗಳು ನಮಗೆ ಅಧೀನವಾಗಿವೆ ಎಂದು ಸಂತೋಷ ಪಡದೆ, ನಮ್ಮ ಹೆಸರುಗಳು ಪರಲೋಕದಲ್ಲಿ ಬರೆದಿರುತ್ತವೆ ಎಂದು ಸಂತೋಷ ಪಡಿರಿ.
ಸಂತೋಷ ಪಡದೆ ನೋಡಿದ್ರ ಸಂತೋಷ. ಮನೇಲಿ ಕಾರಿಲ್ಲ ಅಂತ, ಕಾರಿದ್ರೆ ಸಂತೋಷ. ಸರಿ, ಮಾರುತಿ ಕಾರ್ ಬಂದ್ಮೇಲೆ ಅವನಿಗೆ ಬಿ ಎಮ್ ಡಬ್ಲ್ಯೂ ಬರಬೇಕು. ಬಿ ಎಮ್ ಡಬ್ಲ್ಯೂ ಬಂದ್ಮೇಲೆ ಇನ್ನೂ ಏನೇನೋ ಇದೆ, ಹೆಸರು ಬಾಯಿನಲ್ಲೇ ಬರಲ್ಲ ನೋಡ್ರಿ. ಎಲ್ ಸಿ ಡಿ ಬಂದ್ಮೇಲೆ ಎಲ್ ಇ ಡಿ. ಅಯ್ಯೋ, ಅವ್ರ ಮನೇಲಿ ಎಲ್ ಇ ಡಿ ತೆಗೆದು ಅರವತ್ತೈದು ಇಂಚ್ ತೆಗೆದ್ಬಿಟ್ರೆ ನಾವು ತೆಗ್ದಿಲ್ವೇ? ಇವಾಗ ಎಲ್ ಇ ಡಿ ಆಗಿ ಇನ್ನೊಂದು ಬಂದಿದೆ ಇವಾಗ ನೋಡ್ರಿ ಹಿಂಗೆ. ಆದರೆ ಬೈಬಲ್ ಹೇಳ್ತಿದ್ದೆ, ಕ್ರಿಸ್ತನಲ್ಲಿ ಯಾರು ಸಂತೋಷವಾಗಿರ್ತಾರೋ ಅವನಿಗೆಲ್ಲ ಇದ್ದಂಗೆ ಅಂತ ಬೈಬಲ್ ಹೇಳ್ತಿದ್ದೆ ಪ್ರಿಯರೇ. ಇವತ್ತು ಸಂತೋಷ ಸಂತೋಷನೇ ಇಲ್ಲ ಕ್ರೈಸ್ತ ಮಕ್ಕಳಲ್ಲಿ. ಯಾವಾಗ ನೋಡಿ ದರಿದ್ರವಾಗಿ ಮಾತಾಡ್ತಾ ಇರ್ತಾರೆ ಅವ್ರು. ದ ನಿನ್ನೆ ನಾನು ಹೇಳಿ ಬಾಯಿ ಬಗ್ಗೆ ಮಾತಾಡಿ ದರಿದ್ರವಾಗಿ ಮಾತಾಡಿ ಮಾತಾಡಿ ಮಾತಾಡಿನೇ ಅವ್ರ ಲೈಫೇ ದರಿದ್ರವಾಗ್ಬಿಟ್ಟಿದೆ. ನಮ್ಮ ಹೆಸರುಗಳು ಎಲ್ಲಿ ಬರೆಯಲ್ಪಟ್ಟಿದೆ ಅಂತೆ, ನಮ್ಮ ಹೆಸರುಗಳು ಪರಲೋಕದಲ್ಲಿ ಬರೆದಿದೆ ಎಂಬುದಾಗಿ ನಾವು ಸಂತೋಷ ಪಡಬೇಕು. ಪ್ರತಿದಿನ ಪ್ರಾರ್ಥನೆಯಲ್ಲಿ ಬೆಳಿಗ್ಗೆ ಎದ್ದ ತಕ್ಷಣ, ದೇವರೇ ನನ್ನ ಹೆಸರನ್ನ ಪರಲೋಕದಲ್ಲಿ ಬರೆದಿದ್ಯಾ, ಅದಕ್ಕಾಗಿ ನಿಮಗೆ ಸ್ತೋತ್ರ. ನೀ ನನ್ನೊಳಗೆ ವಾಸ ಮಾಡ್ತಾ ಇದೆಯಾ, ಅದಕ್ಕಾಗಿ ನಿನಗೆ ಸ್ತೋತ್ರ. ಇನ್ನು ಜೀವಿಸುವುದು ನಾನಲ್ಲ, ಕ್ರಿಸ್ತ ನನ್ನಲ್ಲಿ ಜೀವಿಸ್ತಾ ಇದ್ದೇನೆ ಎಂಬುದಾಗಿ ಅದಕ್ಕಾಗಿ ಸ್ತೋತ್ರ ಮಾಡ್ರಿ. ನನ್ನನ್ನು ಕರ್ಕೊಂಡೋಗಿ ಪರಲೋಕದ ತಂದೆ ಬಲಭಾಗದಲ್ಲಿ ಕುಂಡ್ರಿಸಿದ್ಯಾ, ಎಫ್ ಎಸ್ ಐ ಎರಡು ಏಳರ ಪ್ರಕಾರ, ಅದಕ್ಕಾಗಿ ಸಂತೋಷ ಪಡ್ರಿ. ಪರಲೋಕ ಇದನ್ನೆಲ್ಲ ಕೇಳುವಾಗ ನಿನಗೆ ಏನು ಬೇಕಾಗಿದೆಯೋ ಎಲ್ಲವನ್ನ ಪರಲೋಕ ನಿನಗಾಗಿ ಮಾಡುವಂಥದ್ದಾಗಿದೆ ಪ್ರಿಯ ದೇವ ಮಕ್ಕಳೇ. ಫಿಲಿಪ್ಪ ನಾಲ್ಕು ನಾಲ್ಕಲ್ಲಿ ಏನಂತ ಹೇಳ್ತಾನೆ, ಸಂತೋಷವಾಗಿರಿ ಯಾವಾಗಲೂ.
ಯಾವಾಗಲೂ ಕರ್ತನಲ್ಲಿ ಸಂತೋಷಿಸಿರಿ.
ನೋಡ್ರಿ, ಯಾರಲ್ಲಂತೆ ಒಳ್ಳೆ ಮನೆ ಇದೆ ಅಂತ ಸಂತೋಷ ಪಡ್ಬಿಡ್ರಿ, ಬ್ಯಾಂಕಲ್ಲಿ ಒಂದು ಕೋಟಿ ಇದೆ ಅಂತ ಸಂತೋಷ ಪಡ್ಬಿಡ್ರಿ, ನಾನು ನಾಲ್ಕು ಮನೆ ಇದೆ ಅಂತ ಸಂತೋಷ ಪಡ್ಬಿಡ್ರಿ. ಕರ್ತನಲ್ಲಿ ಸಂತೋಷ ಪಡ್ರಿ. ಕರ್ತನಲ್ಲಿ ಕರ್ತನೇ ಇಲ್ದಿರ ಆಗ ಕೆಲವರು ಹೇಳ್ತಾರೆ ಹಗ್ಲು ರಾತ್ರಿ ದುಡಿತಾರೆ. ಹಗ್ಲು ರಾತ್ರಿ ದುಡಿದು ದೇವರಿಗೆ ಟೈಮ್ ಕೊಟ್ಟಿಲ್ಲ ಅಂದ್ರೆ ಅದ್ರಲ್ಲಿ ಏನು ಬರ್ತೈತೆ? ವ್ಯಸನ ಬರ್ತೈತೆ. ಇವತ್ತು ನೋಡಿ, ನಾನು ಆನ್ಲೈನಲ್ಲಿ ಅನೇಕ ಹೊರದೇಶದಿಂದ ಅನೇಕರು ನೋಡ್ತಾರೆ, ಅವರು ತುಂಬ ಬ್ಯುಸಿ ಇರ್ತಾರೆ, ಆದರೂ ಗ್ಯಾಪಲ್ಲಿ ವಾಕ್ಯ ನೋಡ್ತಾ ಇರ್ತಾರೆ. ನಾನು ಹೇಳ್ತೀನಿ, ಅವರ ಸಂಪಾದನೆ ಇಲ್ಲಿ ನಾನು ಹೇಳ್ತೀನಿ, ಯೆಹೋವನ ಆಶೀರ್ವಾದವು ಐಶ್ವರ್ಯ ಉಂಟು ಮಾಡ್ತೈತೆ, ಅದರೊಂದಿಗೆ ವ್ಯಸನವನ್ನು ಸೇರಿಸೋದೇ ಇಲ್ಲ ಪ್ರಿಯ ದೇವ ಮಕ್ಕಳೇ. ಇದು ಗುಡ್ ನ್ಯೂಸ್ ಪ್ರಿಯರೇ. ನಾವೇ ನೆನ್ಸ್ಕೊಂಡೇವೆ, ಟೈಮ್ ಇಲ್ಲ ಬ್ರದರ್, ಟೈಮ್ ಇಲ್ಲವಾ? ನಾನು ಹೇಳ್ತೀನಿ, ಟೈಮ್ ಕೊಡ್ಬೇಕ್ರಿ ದೇವ್ರಿಗೆ, ಸ್ವಲ್ಪ ಟೈಮ್ ಕೊಡಬೇಕು ದೇವ್ರಿಗಾಗಿ, ದೇವರ ರಾಜ್ಯಕ್ಕಾಗಿ ನೀವು ಕೊಡ್ಬೇಕೇನಾದ್ರು. ದೇವರು ಅದಕ್ಕೆ ಹೇಳಿದ್ರು, ಬೀಜ ಉಳ್ಳ ಹಣ್ಣು ಮರಗಳನ್ನು ಕೊಟ್ರಂತೆ. ಬೀಜ ಈ ಹನ್ನೆರಡು ಅವರ್ ಇದ್ರಾಗನ ಒಂದು ಒಂದು ಅವರ್ ನೀವು ಕೊಡ್ಬೇಕು ದೇವರಿಗೆ, ಅದು ಸೀಡು. ಅದನ್ನು ತಿನ್ಬಿಟ್ರೆ ನೆಕ್ಸ್ಟ್ ನೀವು ಬ್ಲೆಸ್ಸಿಂಗ್ ಹೆಂಗ್ ಆಗ್ತೀರಾ? ಹಣನೂ ಕೊಡಬೇಕು, ಟೈಮು ಕೊಡ್ಬೇಕು ದೇವರಿಗೆ, ಸಂತೋಷವಾಗಿರ್ಬೇಕು ಇರೋದ್ರಲ್ಲಿ. ಆಗ ನೋಡ್ರಿ, ನೀವು ನೂರು ವರ್ಷ ಆದ್ರೂ ಕೂಡ ಹ್ಯಾಪಿಯಾಗಿರ್ತೀರ.